ಹಲೋ ವಿದ್ಯಾರ್ಥಿಗಳೇ, KCET result 2024 ಮಹಾ ಎಡವಟ್ಟುಗಳೇ. ಅದರಲ್ಲೂ ಈ ವರ್ಷ KCET exams ಅಂತೂ ಅಧ್ವಾನ. ಔಟ್ ಆಫ್ ಸಿಲೆಬಸ್ ಕ್ವಶನ್ಸ್ಗಳು, ಆ ಔಟ್ ಆಫ್ ಸಿಲೆಬಸ್ ಕ್ವಶನ್ಸ್ಗಳನ್ನ ಬಿಟ್ಟು ಮಿಕ್ಕಿದ್ದ 141 ಮಾರ್ಕ್ಸ್ಗೆ ಕನ್ಸಿಡರ್ ಮಾಡಿಕೊಂಡು KCET ರ್ಯಾಂಕನ್ನು ಅನೌನ್ಸ್ ಮಾಡಿದೆ KEA. Result announce ಮಾಡಬೇಕಾದ್ರೆ ಆ್ಯಕ್ಚುಲಿ ಪ್ರತಿ ವರ್ಷ ಮೀಡಿಯಾ ಮುಂದೆ ಟಿವಿಗಳಲ್ಲಿ ಒಂದು ದಿನ ಮುಂಚೆ ಅನೌನ್ಸ್ ಮಾಡ್ತಾಯಿದ್ರು, ನಾಳೆ ರಿಸಲ್ಟ್ ಅನೌನ್ಸ್ ಆಗುತ್ತೆ ಅಂತ. ಬಟ್ ಈ ವರ್ಷ ಅದು ಯಾವುದೂ ಇಲ್ಲವೇ ಇಲ್ಲ. ಡೈರೆಕ್ಟ್ ವೆಬ್ಸೈಟಲ್ಲಿ ಲಿಂಕನ್ನು ಪ್ರೊವೈಡ್ ಮಾಡ್ತಾರೆ, KCET 2024 result ಅಂತ ಲಿಂಕ್ ಕೊಟ್ಟೇ ಬಿಟ್ಟರು. ಈ ರೀತಿ KEAನವರು ವಿತೌಟ್ ಎನಿ ಇನ್ಫಾರ್ಮೇಷನ್ ಯಾಕೆ ರಿಸಲ್ಟನ್ನು ರಿಲೀಸ್ ಮಾಡಿದ್ರು ಅಂದರೆ ಕೋಡ್ ಆಫ್ ಕಂಡಕ್ಟ್ ಅಂತ ಹೇಳ್ತಾರೆ. ಸೊ ಕೋಡ್ ಆಫ್ ಕಂಡಕ್ಟ್ ಇತ್ತು, ಹಾಗಾಗಿ ರಿಸಲ್ಟನ್ನು ನಾವು ಈ ರೀತಿ ಅನೌನ್ಸ್ ಮಾಡಬೇಕಾಗಿತ್ತು ಅಂತ. ಕೋಡ್ ಆಫ್ ಕಂಡಕ್ಟ್ ಇತ್ತು, ಓಕೆ. ಕೋಡ್ ಆಫ್ ಕಂಡಕ್ಟ್ ಇದ್ದರೆ ಮಿನಿಸ್ಟರ್ಸ್ ಅಪಿಯರ್ ಆಗೋವಾಗಿಲ್ಲ. ಅಧಿಕಾರಿಗಳು KEA director press conference ಮುಖಾಂತರ ರಿಸಲ್ಟನ್ನು ಅನೌನ್ಸ್ ಮಾಡ್ಬೋದಾಗಿತ್ತು, ರ್ಯಾಂಕ್ಗಳನ್ನ ಅನೌನ್ಸ್ ಮಾಡ್ಬೋದಾಗಿತ್ತು. ಯಾರು ರ್ಯಾಂಕ್ ತೊಗೊಂಡಿದ್ದಾರೆ, ಫಸ್ಟ್ ರ್ಯಾಂಕ್ ಯಾರು, ಸೆಕೆಂಡ್ ರ್ಯಾಂಕ್ ಯಾರು, ಯಾವುದೂ ಗೊತ್ತಾಗ್ತಿಲ್ಲ. ರಿಸಲ್ಟ್ ಅನೌನ್ಸ್ ಆಗೋದಕ್ಕಿಂತ ಮುಂಚೆ ಆಗಲಿ ಅಥವಾ ರಿಸಲ್ಟ್ ಅನೌನ್ಸ್ ಆದಮೇಲಾಗಲಿ ಈ ಮೀಡಿಯಾಗಳು ಇದ್ರ ಬಗ್ಗೆ ಒಂದೇ ಒಂದು ಇನ್ಫಾರ್ಮೇಷನ್ ಸಹ ಕೊಟ್ಟಿಲ್ಲ. ಬರೀ ಪೆನ್ ಡ್ರೈವು ಮತ್ತು post MP result, election result ಬಗ್ಗೆನೇ ಡಿಬೇಟ್ ಆಗ್ತಾ ಇದ್ದಾವೆ, ಅದ್ರ ಬಗ್ಗೆನೇ ಚರ್ಚೆಗಳು ಆಗ್ತಾ ಇದ್ದಾವೆ. ಅಟ್ಲೀಸ್ಟ್ KCET rank ಎಷ್ಟು ಕಷ್ಟಪಟ್ಟು ಓದಿರ್ತಾರೆ ಅವ್ರ ಬಗ್ಗೆ ಒಂದೇ ಒಂದು ಆರ್ಟಿಕಲ್ ಸಹ ಬರಲಿಲ್ಲ, ಒಂದೇ ಒಂದು ಇನ್ಫಾರ್ಮೇಷನ್ ಸಹ ಯಾವುದೇ ಚಾನಲ್ಗಳಾಗಲಿ ಕೊಡಲೇ ಇಲ್ಲ. ಪೇಪರ್ಗಳು ರಿಸಲ್ಟ್ ಬಂತು, ಬಟ್ ಯಾರು ಹೈಯೆಸ್ಟು, ಯಾರು ರ್ಯಾಂಕು, ಇಷ್ಟೆಲ್ಲ ಯಾಕೆ ಹೈಡ್ ಮಾಡಿದ್ರು? KCET result ಅಂತೂ ಟೋಟಲಿ ವಿಚಿತ್ರ ಆಗೋಯ್ತು. ಈ KCET ರಿಸಲ್ಟಲ್ಲಿ ಕೆಲವು ಮಹಾ ಎಡವಟ್ಟುಗಳು ಬೇರೆ ಆಗ್ಬಿಟ್ಟಿದ್ದಾವೆ. ಕೆಲವು ವಿದ್ಯಾರ್ಥಿಗಳು ಬಯಾಲಜಿ ಬರದೇ ಇಲ್ಲ, ಬಟ್ ಬಯಾಲಜಿಗೆ ಮಾರ್ಕ್ಸನ್ನು ಕೊಟ್ಟಿದ್ದಾರೆ. ಹೆಂಗಾಯ್ತು ಇದು? Without writing biology examination, but how they give marks? ಯಾವುದು ಆಬ್ಸೆಂಟ್ ಆಗಿದೆಯೋ ಅದರಲ್ಲಿ ಮಾರ್ಕ್ಸ್ ಬಂದಿದೆ. ಈ ರೀತಿ ಆಗೋಕ್ಕೆ ಚಾನ್ಸ್ ಇದೆಯಾ? ಕಷ್ಟಪಟ್ಟು ಓದೋ ವಿದ್ಯಾರ್ಥಿಗಳಿಗೆ ಈ ರೀತಿ ಆದರೆ ಏನಾಗಬೇಕು? ಅದರಲ್ಲೂ ಈ ವರ್ಷ ಔಟ್ ಆಫ್ ಸಿಲೆಬಸ್ ಕ್ವಶನ್ಸ್ಗಳನ್ನ ಕೊಟ್ಟು ವಿದ್ಯಾರ್ಥಿಗಳಿಗೆ ಎಕ್ಸಾಮ್ಸೇ ಸರಿಯಾಗಿ ಬರೆದಿರಲಿಲ್ಲ. ಯಾಕೆಂದರೆ ಔಟ್ ಆಫ್ ಸಿಲೆಬಸ್ ಕ್ವಶನ್ಸ್ ಬಂದಾಗ ಆ ವಿದ್ಯಾರ್ಥಿಗಳಿಗೆ ಟೆನ್ಷನ್ ಶುರುವಾಗುತ್ತೆ, ಕ್ವಶನ್ಸ್ ಗೊತ್ತಿರಲ್ಲ, ಆನ್ಸರ್ ಗೊತ್ತಿರಲ್ಲ. ಅದರಲ್ಲೂ ಈ ವರ್ಷ 59 question out of syllabus ಕ್ವಶನ್ಸ್ಗಳು ಬಂದಿದ್ದಾವೆ ಅಂದರೆ ಎಕ್ಸಾಮ್ಸ್ನಲ್ಲಿ ಆ ವಿದ್ಯಾರ್ಥಿಗಳ ಪಾಡೇನು, ಅವ್ರಿಗೆ ಎಷ್ಟು ಟೆನ್ಷನ್ ಆಗಿರಬೇಕು. ಕ್ವಶನ್ಸ್ ಕೂಡ ಗೊತ್ತಿಲ್ಲ, how to answer. 2 ವರ್ಷ ಕಷ್ಟಪಟ್ಟು ಓದಿರ್ತಾರೆ. ಈ ರೀತಿ ಆದರೆ ವಿದ್ಯಾರ್ಥಿಗಳಿಗೆ ಹೇಗೆ ನ್ಯಾಯ ಸಿಗುತ್ತೆ? ಅದೊಂದು ರೀತಿ ಆಯಿತು ಬಿಡಿ. ನೆಕ್ಸ್ಟ್ ಈಗ ರಿಸಲ್ಟು ಯದ್ವಾ ತದ್ವಾ ರಿಸಲ್ಟ್ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಕೆಲವು ವಿದ್ಯಾರ್ಥಿಗಳಿಗೆ ಪರ್ಸೆಂಟೇಜ್ ಚೆನ್ನಾಗಿ ಬಂದಿದೆ, KCETಲೂ ಪರ್ಸೆಂಟೇಜ್ ಚೆನ್ನಾಗಿ ಬಂದಿದೆ, ಬಟ್ ರ್ಯಾಂಕಿಂಗ್ ತುಂಬ ಜಾಸ್ತಿ ಇದೆ. ಹಾಗೆ ಇನ್ನೂ ಕೆಲವು ವಿದ್ಯಾರ್ಥಿಗಳಿಗೆ ರ್ಯಾಂಕ್ ಸಹ ಅನೌನ್ಸ್ ಆಗಿಲ್ಲ. KA ಸ್ಪಷ್ಟೀಕರಣ ಕೊಟ್ಟಿದೆ ಈಗ. ಏನಕ್ಕೆ ಅಂದರೆ ಅವರು ಮಾರ್ಕ್ಸ್ಗಳನ್ನ ಎಂಟ್ರಿ ಮಾಡಿಲ್ಲ, ಸೆಕೆಂಡ್ PU ಮಾರ್ಕ್ಸನ್ನು ಎಂಟ್ರಿ ಮಾಡಿಲ್ಲ. ಹಾಗಾಗಿ ನಾವೀಗ ಲಿಂಕನ್ನು ಪ್ರೊವೈಡ್ ಮಾಡಿದ್ವಿ, ವಿದ್ಯಾರ್ಥಿಗಳು ಮಾರ್ಕ್ಸನ್ನು ಎಂಟ್ರಿ ಮಾಡಿದ ಮೇಲೆ ನಾವು ರಿಸಲ್ಟನ್ನು ಕೊಡ್ತೀವಿ ಅಂತ. ರಿಸಲ್ಟನ್ನು ಮತ್ತೆ ಹೇಗೆ ಕೊಡ್ತಾರೆ? ಹಾಗಾದರೆ ಈಗ ಬಂದಿರೋ ರ್ಯಾಂಕಿಂಗ್ಗಳೆಲ್ಲ ಮತ್ತೆ ಚೇಂಜ್ ಆಗ್ತಾವ, ಏನಾಗುತ್ತೆ? ಇದ್ರ ಬಗ್ಗೆ ಸ್ಪಷ್ಟೀಕರಣ ಸಹ KA ಕೊಟ್ಟಿಲ್ಲ. ಹಾಗಾದರೆ ರಿಸಲ್ಟ್ ಮತ್ತೆ ಚೇಂಜ್ ಆಗುತ್ತಾ, ಹೊಸ ರಿಸಲ್ಟ್ ಬರುತ್ತಾ? ಕಾದು ನೋಡಬೇಕು.